ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತಿಳಿಸ್ತಕ್ಕಂಥ ವಿಷಯ ತುಂಬ ಮುಖ್ಯವಾದದ್ದು, ಚಾತುರ್ಮಾಸದ ಅಡುಗೆಯ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಅಡುಗೆ ಇಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು ನೀವು. ಚಾತುರ್ಮಾಸದಲ್ಲಿ ವ್ರತವನ್ನು ಮಾಡೋರು ಸಪ್ರೇಟಾಗಿ ಅಡುಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡಬೇಕಾಗುತ್ತೆ. ಚಾತುರ್ಮಾಸದ ಅಡುಗೆ ಅಂತಲೇ ಹೇಳ್ಬೋದು. ಆ ವ್ರತಗಳಲ್ಲಿ ಮೊದಲನೇ ವ್ರತ ಶಾಖ ವ್ರತ, ಎರಡನೇ ವ್ರತ ದಧಿ ವ್ರತ, ಮೂರನೇದು ಕ್ಷೀರ ವ್ರತ, ನಾಲ್ಕನೇದು ದ್ವಿದಳ ವ್ರತ. ಹೀಗೆ ನಾಲ್ಕು ತಿಂಗಳು ಒಂದೊಂದು ವ್ರತಗಳನ್ನು ಮಾಡಿ ಕೆಲವೊಂದು ಪದಾರ್ಥಗಳನ್ನು, ಅಂದರೆ ತಿನ್ನುವಂತಹ ಪದಾರ್ಥಗಳನ್ನು ನಾವು ಬಿಡಬೇಕಾಗತ್ತೆ, ತ್ಯಾಗವನ್ನು ಮಾಡಬೇಕು. ಹಾಗೆ ಕೆಲವೊಂದು ಮಾಸಗಳಲ್ಲಿ, ಅಂದರೆ ಮೊದಲನೇ ತಿಂಗಳಲ್ಲಿ ನಾವು ಯಾವ ವ್ರತವನ್ನು ಮಾಡಬೇಕು ಅಂದರೆ ಶಾಖ ವ್ರತವನ್ನು ಮಾಡಬೇಕು. ಶಾಖ ವ್ರತ ಅಂದರೆ ಯಾವ್ಯಾವ ಪದಾರ್ಥಗಳನ್ನು ನಾವು ಅಡಿಗೆಗೆ ಬಳಸಬೇಕು, ಯಾವ ಪದಾರ್ಥಗಳನ್ನು ಬಳಸಬಾರ್ದು, ಯಾವುದನ್ನು ತಿನ್ನಬೇಕು, ಇದನ್ನೆಲ್ಲ ತಿಳ್ಕೊಂಡು ಮಾಡಬೇಕಾಗುತ್ತೆ. ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಮೊದಲನೇದಾಗಿ ಶಾಖ ವ್ರತದ ಬಗ್ಗೆ ತಿಳ್ಕೊಂಬಿಡೋಣ. ಇದರ ತುಂಬ ಇದೆ ಸ್ನೇಹಿತರೆ ಇದ್ರ ವಿಡಿಯೋಗಳು. ನಾನು ಫಸ್ಟಿಗೆ ನಿಮಗೆ ಶಾಖ ವ್ರತದಲ್ಲಿ ಯಾವ್ಯಾವ ಪದಾರ್ಥಗಳು ಬರುತ್ತೆ ಅಡುಗೆಗೆ ಅಂತ ಹೇಳ್ತಾ ಹೋಗ್ತೀನಿ. ಲೀಸ್ಟನ್ನು ಸಹ ಬರೆದು ಹಾಕಿರ್ತೀನಿ, ಯಾರು ವ್ರತವನ್ನು ಮಾಡ್ತೀರೋ ಅವರಿಗೆ ಅನುಕೂಲ ಆಗುತ್ತೆ ಅಂತ. ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ಅದಕ್ಕೋಸ್ಕರ ಬರೆದು ಹಾಕ್ತೀನಂತೆ. ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಮಾಡ್ಕೋಬೋದು. ಮತ್ತು ದಧಿ ವ್ರತದಲ್ಲಿ ಅದರಲ್ಲೇನು ಅಂತ ಮುಖ್ಯವಾದಿಲ್ಲ, ಮೊಸರು ಮಾತ್ರ ಬರೋದಿಲ್ಲ. ಮೊಸರು ಬದಲಾಗಿ ನೀವು ಮಜ್ಜಿಗೆಯನ್ನು ಮಾಡ್ಕೋಬೇಕು. ಕಡ್ಗೋಲಲ್ಲಿ ಕಡ್ದಂತಹ ಮಜ್ಜಿಗೆ ಮಾತ್ರ ಈ ವ್ರತಕ್ಕೆ ಬರುತ್ತೆ. ಸುಮ್ಮನೆ ಮಜ್ಜಿಗೆ ಅಂದರೆ ಮೊಸರಿಗೆ ನೀರು ಹಾಕಿಬಿಟ್ರೆ ವ್ರತಕ್ಕೆ ಬರೋದಿಲ್ಲ. ಮಜ್ಜಿಗೆ ಮಾಡ್ಕೋಬೇಕು ಕಡಿದ್ಬಿಟ್ಟು, ಆ ಮಜ್ಜಿಗೆಯನ್ನು ವ್ರತದಲ್ಲಿ ಬಳಸ್ಬೋದು. ಮಿಕ್ಕ ಹಾಗೆ ಎಲ್ಲ ಪದಾರ್ಥಗಳು ಬರುತ್ತೆ. ನಾರ್ಮಲ್ಲಾಗಿ ನಾವು ಈಗೆಲ್ಲ ಹೇಗೆ ತಿಂತೀವೋ ಊಟವನ್ನು ಅದೇ ಅಡುಗೆಯನ್ನು ಊಟವನ್ನು ಮಾಡ್ಬೋದು. ಮಸಾಲೆ ಎಲ್ಲವೂ ಬಳಸ್ಬೋದು. ಇನ್ನು ಕ್ಷೀರ ವ್ರತದಲ್ಲಿ ಕ್ಷೀರ ಮಾತ್ರ, ಅಂದರೆ ಹಾಲು ಮಾತ್ರ ಬರೋದಿಲ್ಲ. ಹಾಲು ಬಿಟ್ಟು ಮೊಸರು ಪ್ರತಿಯೊಂದು ಪದಾರ್ಥಗಳನ್ನು ನಾವು ಅಡುಗೆಗೆ ಬಳಸ್ಕೋಬೋದು. ಇನ್ನು ಕೊನೆ ವ್ರತಕ್ಕೆ ದ್ವಿದಳ ವ್ರತ. ಈ ಒಂದು ತಿಂಗಳು ವ್ರತಕ್ಕೆ ಬೇಳೆಕಾಳುಗಳು ಬರೋದಿಲ್ಲ. ಯಾವುದೇ ರೀತಿಯ ಬೇಳೆಕಾಳು, ಮಸಾಲೆ ಪದಾರ್ಥಗಳು ಏನೂ ಬರೋದಿಲ್ಲ. ಬರೀ ಕಟ್ಟು, ಅಂದರೆ ನೀರು ಹಾಕಿ ಮಾಡ್ತಕ್ಕಂತಹ ಕಟ್ಟು ಮಾತ್ರ ಮಾಡ್ಕೋಬೋದು. ದಂಟಿನ ಸೊಪ್ಪು ಬರುತ್ತೆ, ಬಿಳಿಯ ದಂಟಿನ ಸೊಪ್ಪು, ಆಮೇಲೆ ಗಡ್ಡೆ ಗೆಣಸುಗಳನ್ನು ಬಳಸ್ಕೋಬೋದು. ಈ ಥರ ಅಡುಗೆಗಳನ್ನು ಮಾಡ್ಕೋಬೇಕು. ಹಾಗಾಗಿ ನಾನು ಮೊದಲನೇ ವ್ರತಕ್ಕೆ ಏನೇನು ಅಡುಗೆ ಮಾಡ್ಕೋಬೋದು, ಫಸ್ಟು ಏನೇನು ಪದಾರ್ಥಗಳು ಅಂತ ಹೇಳಿಬಿಡ್ತೀನಿ. ಆಮೇಲೆ ನಿಮಗೆ ಡೀಟೇಲಾಗಿ ಅಡುಗೆಯನ್ನು ತೋರಿಸ್ತಾ ಹೋಗ್ತೀನಿ. ವ್ರತದ ಅಡುಗೆಯ ಜೊತೆಗೆ ಅನಾವ್ರತದ ಅಡುಗೆಯನ್ನು ಸಹ ತೋರಿಸ್ತೀನಿ. ಯಾಕಂದರೆ ತುಂಬ ಜನ ವ್ರತವನ್ನು ಮಾಡ್ತಾ ಇರೋದಿಲ್ಲ, ಹಾಗಾಗಿ ಬೇರೆ ಅಡುಗೆನೂ ಬೇಕಾಗುತ್ತಲ್ವ, ಹಾಗಾಗಿ ಎರಡೂ ಅಡುಗೆನೂ ತೋರಿಸ್ತೀನಂತೆ. ವ್ರತದ್ದು ಅವಾಗವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮುಖ್ಯವಾಗಿ ಪುಡಿಗಳನ್ನು ಏನೇನು ಮಾಡಿ ಇಟ್ಕೋಬೇಕು ನಾವು ಇಡ್ಲಿಗೆ, ದೋಸೆಗೆ ಬೇಕಾಗುತ್ತಲ್ಲ, ಆ ಥರದ ಪುಡಿಗಳನ್ನು ತೋರಿಸ್ತೀನಿ. ಫಸ್ಟ್ ನಿಮಗೆ ಲೀಸ್ಟ್ ಕೊಟ್ಬಿಡ್ತೀನಿ ಸ್ನೇಹಿತರೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ನೋಡ್ಕೊಳ್ರಿ. ಸ್ಕ್ರೀನ್ಶಾಟ್ ತೆಕ್ಕೊತೀರೋ ಬರ್ಕೊತೀರೋ ನಿಮ್ಮ ನಿಮ್ಮ ಅನುಕೂಲ ಅದು ಮಾಡ್ಕೊಳ್ರಿ. ಈಗ ಚಾತುರ್ಮಾಸದ ಮೊದಲನೇ ವ್ರತಕ್ಕೆ, ಶಾಖ ವ್ರತಕ್ಕೆ ಬರುವಂತಹ ಪದಾರ್ಥಗಳನ್ನು ಹೇಳ್ತಾ ಹೋಗ್ತೀನಿ. ಈ ಒಂದು ಪದಾರ್ಥಗಳು ಉತ್ತರಾದಿ ಮಠ, ರಾಯರ ಮಠ, ವ್ಯಾಸರಾಜರ ಮಠ, ಶ್ರೀಪಾದರಾಜರ ಮಠ, ಮಾಧವ ತೀರ್ಥರ ಮಠ ಮತ್ತು ಉಡುಪಿಯ ಅಷ್ಟಮಠಗಳು ಎಲ್ಲರಿಗೂ ಅನ್ವಯಿಸುತ್ತೆ ಈ ಪದಾರ್ಥಗಳು. ಆದರೆ ಕೆಲವೊಂದು ಪದಾರ್ಥಗಳನ್ನು ಕೆಲವೊಂದು ಮಠದವರು ಬಳಸೋದಿಲ್ಲ. ಈಗ ಉದಾಹರಣೆಗೆ ಹೇಳ್ತಾ ಹೋಗ್ತೀನಂತೆ, ತೆಂಗಿನಕಾಯಿ ಕೆಲವೊಂದು ಮಠಗಳಲ್ಲಿ ಬಳಸೋದಿಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಮಠಗಳನ್ನು ನೋಡಿಕೊಂಡು, ಆಲ್ಮೋಸ್ಟ್ ಹೇಳೋದೆಲ್ಲ ಮಠದಲ್ಲೂ ಬಳಸ್ತಾರೆ, ನಾನು ಮಧ್ಯದಲ್ಲಿ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ರಿ. ಮತ್ತು ಈಗ ವ್ರತಕ್ಕೆ ಬಳಸುವಂಥ ಪದಾರ್ಥಗಳು, ಮೊದಲನೇದು ಅಕ್ಕಿ, ಹೆಸರುಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಕಡಲೆಕಾಳು. ಕಡಲೆಕಾಳು ಬರುತ್ತಲ್ಲ, ನಾವು ನೆನೆ ಹಾಕಿ ಗುಗ್ಗರಿ ಎಲ್ಲ ಮಾಡ್ತೀವಿ, ಅದು ಬರುತ್ತೆ. ಹೆಸರು ಕಾಳು, ಹುರುಳಿಕಾಳು ಬರುತ್ತೆ, ಅಲಸಂದೆ ಕಾಳು, ಮತ್ತು ಮಸಾಲೆ ಪದಾರ್ಥಗಳು ಅಂದರೆ ಮೆಣಸು, ಜೀರಿಗೆ ಎರಡೇ ಸ್ನೇಹಿತರೆ, ಬೇರೆ ಏನೂ ಬರೋದಿಲ್ಲ. ಇನ್ನು ಕರಿ ಎಳ್ಳು ಅಥವಾ ಬಿಳಿ ಎಳ್ಳನ್ನು ಬಳಸ್ಕೋಬೋದು. ಸಕ್ಕರೆ, ಬೆಲ್ಲ, ತುಪ್ಪ, ಮಾವಿನಕಾಯಿ ಪುಡಿ ಅಥವಾ ಆಮ್ಚೂರ್ ಪೌಡರ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ, ಅದನ್ನು ಸಹ ತಂದಿಟ್ಕೋಬೋದು. ಇದೇನಕ್ಕೆ ಅಂದರೆ ಹುಳಿ, ಸ್ವಲ್ಪ ಅಡುಗೆಗೆ ಹುಳಿ ಬೇಕು ಅಂತಂದರೆ ಅದಕ್ಕೆ ಬಳಸ್ಕೋಬೋದು. ಅಥವಾ ಮಾವಿನಕಾಯಿಯನ್ನು ಈಗ ನಮಗೆ ಮಾವಿನಕಾಯಿ ಎಲ್ಲ ಸಿಗ್ತಾಯಿತ್ತಲ್ವ ಬೇಸಿಗೆಯಲ್ಲಿ, ಅವಾಗ ಯಾರಾದರೂ ಬಾಳಕಗಳನ್ನ ಮಾಡಿ ಇಟ್ಕೊಂಡಿದ್ರೆ, ಮಾವಿನಕಾಯಿ ಹೆಚ್ಚಿ ಒಣಗಿಸಿ ಇಟ್ಕೊಂಡಿರ್ತಾರೆ, ಆ ಥರದ್ದು ಬಾಳಕಗಳಿದ್ರೆ ಅದನ್ನು ಸಹ ಅಡುಗೆಗೆ ಬಳಸ್ಕೋಬೋದು. ಅಥವಾ ಮಾವಿನಕಾಯಿ ಪುಡಿ ಮಾಡಿ ಇಟ್ಕೊಂಡಿರ್ತಾರೆ ಒಣಗಿಸ್ಕೊಂಡು, ಅದು ಸಹ ಹುಳಿಗೆ ಬಳಸ್ಕೋಬೋದು. ಯಾವುದೂ ಇಲ್ಲ ಅಂತಂದರೆ ಆಮ್ಚೂರ್ ಪೌಡ್ರ್ ಸಿಗುತ್ತೆ, ಅದು ಮಾವಿನಕಾಯಿ ಪುಡಿನೇ, ಅದನ್ನು ತಂದು ಇಟ್ಕೋಬೋದು ನೀವು. ಇನ್ನು ಮಾವಿನಕಾಯಿ ಸಿಕ್ಕರೆ ಮಾವಿನಕಾಯಿ ಸಹ ಅಡುಗೆಗೆ ಬಳಸ್ಬೋದು. ಒಣ ಶುಂಠಿ ಪುಡಿ ಬರುತ್ತೆ, ಹಸಿ ಶುಂಠಿ ಬರೋದಿಲ್ಲ. ಇನ್ನು ಶೇಂಗಾ, ಮಾವಿನ ಹಣ್ಣು ಬಳಸ್ಬೋದು. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು. ಇನ್ನು ಸಾಸಿವೆ, ಸಾಸಿವೆ ರಾಯರ ಮಠದಲ್ಲಿ ಬಳಸ್ತಾರೆ, ರಾಯರ ಮಠದವರು ಸಾಸಿವೆಯನ್ನು ಒಗ್ಗರಣೆಗೆ ಬಳಸ್ಬೋದು. ಇಂಗು, ಅರಿಶಿನ ಸಹ ಬಳಸ್ತಾರೆ ಕೆಲವೊಬ್ಬರು. ಉತ್ತರಾದಿ ಮಠದ ಕಡೆ ಇಂಗು, ಅರಿಶಿನ ಇದ್ಯಾವುದನ್ನು ಬಳಸೋದಿಲ್ಲ. ಆಮೇಲೆ ಪುಟಾಣಿ, ಹುರುಗಡ್ಲೆ ಬರುತ್ತೆ. ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಜೇನುತುಪ್ಪ.
ಆಮೇಲೆ ಒಣಕೊಬ್ಬರಿ ಮತ್ತು ತೆಂಗಿನಕಾಯಿ ಇದೆರಡೂ ರಾಯರ ಮಠ ಹಾಗೂ ಉತ್ತರಾದಿ ಮಠಕ್ಕೆ ಬರೋದಿಲ್ಲ, ಅವ್ರು ಬಳಸೋದಿಲ್ಲ. ಮಿಕ್ಕಂತಹ ಮಠಗಳು ತೆಂಗಿನಕಾಯಿ ಅಥವಾ ಒಣಕೊಬ್ಬರಿಯನ್ನು ಬಳಸ್ತಾರೆ. ಇದಿಷ್ಟು ನಾವು ಶಾಖ ವ್ರತದಲ್ಲಿ ಮಾಡ್ತಕ್ಕಂಥ ಅಡಿಗೆಗೆ ಬಳಸುವಂತಹ ಪದಾರ್ಥಗಳು. ಇದು ಬಿಟ್ಟು ಇನ್ಯಾವ ಪದಾರ್ಥಗಳು ಬರೋದಿಲ್ಲ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ನಿಂಬೆಹಣ್ಣು, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಯಾವುದೇ ಮಸಾಲ ಪದಾರ್ಥಗಳು ಯಾವುದೂ ಅಡುಗೆಗೆ ಬಳಸೋ ಹಾಗಿಲ್ಲ. ಇನ್ನು ಮುಖ್ಯವಾಗಿ ಹೊಟ್ಟೆ ತುಂಬೋದಕ್ಕೆ ಅಂದರೆ ರಾಗಿ ಬಳಸ್ಕೋಬೋದು. ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ದೋಸೆ ಈ ಥರ ಮಾಡ್ಕೋಬೋದು. ಚಪಾತಿ, ಜೋಳದ ಭಕ್ರಿ, ಗೋಧಿ, ಜೋಳ, ರಾಗಿ ಇದನ್ನೆಲ್ಲ ನೀವು ಬಳಕೆಯನ್ನು ಮಾಡ್ಬೋದು. ಇದಿಷ್ಟು ಶಾಖ ವ್ರತದಲ್ಲಿ ಅಡುಗೆಗೆ ಬಳಸುವಂತಹ ಪದಾರ್ಥಗಳು. ನಿಮಗೆಲ್ಲ ಹೇಳಿದೆ, ಬರೆದು ಸಹ ಹಾಕ್ತೀನಿ, ನೋಡಿಕೊಂಡು ಯಾರ್ಯಾರು ವ್ರತಗಳನ್ನು ಮಾಡ್ತಾಯಿದ್ದೀರೋ ಅವರಿಗೆ ಅನುಕೂಲ ಆಗುತ್ತೆ. ಇನ್ನು ಶಾಖ ವ್ರತದಲ್ಲಿ ಅಡುಗೆಯನ್ನು ಹೇಗೆ ಮಾಡಬೇಕು ಅನ್ನೋದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಪುಡಿಗಳನ್ನು ತೋರಿಸ್ತೀನಿ. ಯಾಕೆ ಅಂತಂದರೆ ಪುಡಿಗಳು ಮಾಡಿ ಇಟ್ಕೊಂಡ್ರೆ ನಿಮಗೆ ಇಡ್ಲಿ ಮಾಡಿದಾಗ, ದೋಸೆ ಮಾಡಿದಾಗ ಅಥವಾ ಚಪಾತಿ, ರೊಟ್ಟಿ, ಭಕ್ರಿ ಈ ಥರ ಮಾಡಿಕೊಂಡಾಗ ನಿಮಗೆ ಸೈಡ್ಗೆ ಏನಾದರೂ ಬೇಕಾಗುತ್ತಲ್ಲ, ಪಲ್ಯಗಳು, ಕಾಯಿಗಳು ಏನೂ ಬರೋದಿಲ್ಲ. ಸೊಪ್ಪು ಬರುತ್ತೆ, ಅದು ಅಗಸೆ ಸೊಪ್ಪು ಮಾತ್ರ. ಅದು ಸಿಕ್ಕರೆ ತಂದ್ಕೊಂಡು ನೀವು ಮಾಡ್ಕೋಬೋದು. ಅಗಸೆ ಸೊಪ್ಪು ಸಿಕ್ಕಿಲ್ಲ ಅಂದರೆ ತೊಂದರೆ ಆಗುತ್ತೆ. ಹಾಗಾಗಿ ಯಾವ ಕಾಯಿಗಳು ಬರೋದಿಲ್ಲ, ಯಾವ ಸೊಪ್ಪುಗಳು ಬರೋದಿಲ್ಲ. ಮತ್ತು ಪುಡಿಗಳನ್ನೇ ನೀವು ದೋಸೆ ಚ ಇದಕ್ಕೆಲ್ಲ ಇಡ್ಲಿಗೆಲ್ಲ ಬಳಸ್ಕೋಬೇಕಾಗತ್ತೆ. ಅದನ್ನೇ ಚಟ್ನಿ ರೀತಿಯಾಗಿ ಮಾಡಿಕೊಂಡು ನೀವು ತಿನ್ಬೋದು. ಮುಂದೆ ಹೇಳ್ತಾ ಹೋಗ್ತೀನಿ, ತೋರಿಸ್ತೀನಿ ಸಹ ನಿಮಗೆ ಮಾಡಿ ಯಾವ ಥರ ಮಾಡ್ಕೋಬೇಕು ಅಂತ. ತುಂಬ ಈಸಿ ಅಡುಗೆ, ತುಂಬ ಬೇಗ ಆಗೋಗ್ಬಿಡುತ್ತೆ. ಮಸಾಲೆ ಏನೂ ಇರೋದಿಲ್ಲ, ರುಬ್ಬುವಷ್ಟು ಇರೋದಿಲ್ಲ. ಹಾಗಾಗಿ ಮತ್ತು ಮುಂದಿನ ವೀಡಿಯೋದಲ್ಲಿ ನಿಮಗೆ ಪುಡಿಗಳು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಎಳ್ಳು ಪುಡಿ ಇದನ್ನೆಲ್ಲ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.